ಕನ್ನಡ ಮಿತ್ರಕೂಟ ರಾಯಚೂರು ಇವರ ವತಿಯಿಂದ ನಗರದ ಕನ್ನಡ ಭವನದಲ್ಲಿ ಕನ್ನಡ ಕಾರ್ಯಕರ್ತರ ಶಿಬಿರ ಮತ್ತು ಕನ್ನಡ ಜಾಗೃತಿ ಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಸಿ.ಕೆ. ಜೈನ್ ಹೇಳಿದರು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂಬ ರಾಷ್ಟ್ರಕವಿ ಕುವೆಂಪು ಅವರ ಪವಿತ್ರ ಕವಿತೆಯನ್ನು ಉಲ್ಲೇಖಿಸಿ ಕನ್ನಡ ನಿಷ್ಠೆಯ ಅಗತ್ಯತೆಯನ್ನು ಹತ್ತಿರದಿಂದ ವಿವರಿಸಿದರು. ಕಾರ್ಯಕ್ರಮವನ್ನು ತಹಸೀಲ್ದಾರರಾದ ಸುರೇಶ್ ವರ್ಮಾ ಅವರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರಾರಂಭಿಸುವರು. ಲಲಿತ ಕಲಾ ಪ್ರತಿಷ್ಠಾನ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಶಿಬಿರಕ್ಕೆ ಸಾಜಿದ್ ಸಮೀರ್, ನಿಜಾಮುದ್ದೀನ್ ಹಾಗೂ ಇತರೆ ಗಣ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಕನ್ನಡ ಜಾಗೃತಿ ಗೋಷ್ಠಿಯಲ್ಲಿ ನಿವೃತ್ತ ಉಪ ಪ್ರಾಚಾರ್ಯರು ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ಶ್ರೀಮತಿ ದಾನಮ್ಮ ಸುಭಾಷ್ ಚಂದ್ರ ಅಧ್ಯಕ್ಷತೆ ವಹಿಸುವರು. ಗೋಪಾಲ ನಾಯಕ ಮತ್ತು ಶ್ರೀಮತಿ ರಮಾದೇವಿ ಶಂಭೋಜಿಯವರು ಕನ್ನಡ ಭಾಷೆ ಬಳಕೆ, ಕನ್ನಡದ ಇತಿಹಾಸ ಮತ್ತು ಸಂಸ್ಕೃತಿ ಕುರಿತು ಆಳವಾದ ಉಪನ್ಯಾಸ ನೀಡುವರು. ಕಾರ್ಯಕ್ರಮದ ಸಮಾರೋಪ ಭಾಷಣವನ್ನು ಪತ್ರಕರ್ತ ಕೆ ಸತ್ಯನಾರಾಯಣ ನೀಡುವರು. ಕಾರ್ಯಕ್ರಮದಲ್ಲಿ ಬಶೀರ್ ಅಹಮದ್ ಹೊಸಮನಿ, ಚಂದ್ರಶೇಖರ್ ಪಾಟೀಲ್ ಸೇರಿದಂತೆ ಹಲವಾರು ಕಾರ್ಯಕರ್ತರು, ಪೌರ ಕಾರ್ಮಿಕರು ಮತ್ತು ಶಿಕ್ಷಕರು ಭಾಗವಹಿಸುವರು. ಈ ಕಾರ್ಯಕ್ರಮವು ಕನ್ನಡ ನಿಷ್ಠೆ, ಭಾಷಾ ಸಂಸ್ಕೃತಿಯ ಉಳಿವಿಗೆ ನವಚೇತನ ನೀಡಲಿದೆ ಎಂದು ಹೇಳಿದರು.
ಇದೇ ಜೂನ್ 1 ಭಾನುವಾರ ಬೆಳಿಗ್ಗೆ 10ರಿಂದ 2:30 ಗಂಟೆಯವರೆಗೆ ಕನ್ನಡ ಭವನ ರಾಯಚೂರುದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಕನ್ನಡ ಮಿತ್ರಕೂಟ ರಾಯಚೂರು ಅವರಿಂದ. ಕಾರ್ಯಕ್ರಮದ ಉದ್ಘಾಟನೆ ನಾನೇ ಮಾಡ್ತಾ ಇದ್ದೀನಿ, ಅಶೋಕ್ ಕುಮಾರ್ ಜೈನ್. ತಾಯಿ ಭುವನೇಶ್ವರಿಯ ಭಾವಚಿತ್ರ ಮಾಲಾರ್ಪಣೆ ಸುರೇಶ್ ವರ್ಮಾ, ತಹಸೀಲ್ದಾರರು ರಾಯಚೂರು. ಅಧ್ಯಕ್ಷತೆ ಶ್ರೀ ಎಚ್.ಎಸ್. ಮ್ಯಾದರ್, ಅಧ್ಯಕ್ಷರು ಮ್ಯಾದರ್ ಲಲಿತಕಲಾ ಪ್ರತಿಷ್ಠಾನ ರಾಯಚೂರು. ಮುಖ್ಯ ಅತಿಥಿಗಳು ಸಾಜಿದ್ ಸಮೀರ್, ಉಪಮಹಾಪೌರರು, ಮಹಾನಗರ ಪಾಲಿಕೆ ರಾಯಚೂರು. ಹಾಗೂ ಇನ್ನೊಬ್ಬರು ಮುಖ್ಯ ಅತಿಥಿಗಳು ಶ್ರೀಮತಿ ಅನಿತಾ ಹಿರೇಮನಿ, ಅಧೀಕ್ಷಕರು, ಜಿಲ್ಲಾ ಕಾರಾಗೃಹ ರಾಯಚೂರು. ಮತ್ತು ಇನ್ನು ಮೂರನೆಯವರು ಶ್ರೀ ನಿಜಾಮುದ್ದೀನ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕೃಷ್ಣ ಮಂಡಲ್ ಕನ್ನಡ ಶಾಲೆ ತೆಲಂಗಾಣ. ಉಪಸ್ಥಿತಿ ಹಾಗೂ ಸ್ವಾಗತ ಶ್ರೀ ರಾಮಲಿಂಗಪ್ಪ ಕುಣಸಿ, ಉಪಾಧ್ಯಕ್ಷರು, ಕನ್ನಡ ಮಿತ್ರಕೂಟ ರಾಯಚೂರು. ಮತ್ತು ಶ್ರೀ ರಫೀಕ್ ಅಹ್ಮದ್, ಉಪಾಧ್ಯಕ್ಷರು, ಕನ್ನಡ ಮಿತ್ರಕೂಟ ರಾಯಚೂರು. ಕಾರ್ಯಕ್ರಮದ ನಿರೂಪಣೆ ಶ್ರೀ ರಾಮಣ್ಣ ಮ್ಯಾದರ್, ಪ್ರಧಾನ ಕಾರ್ಯದರ್ಶಿಗಳು, ಕನ್ನಡ ಮಿತ್ರಕೂಟ. ಕನ್ನಡ ಜಾಗೃತಿ ಗೋಷ್ಠಿ ಅಧ್ಯಕ್ಷತೆ ಶ್ರೀಮತಿ ದಾನಮ್ಮ ಸುಭಾಷ್ ಚಂದ್ರ, ನಿವೃತ್ತ ಉಪ ಪ್ರಾಚಾರ್ಯರು, ರಾಷ್ಟ್ರಪತಿ ವಿಜೇತ ಶಿಕ್ಷಕರು, ರಾಯಚೂರು. ವಿಷಯ 1, ಇಂದಿನ ಕನ್ನಡ ಭಾಷೆಯ ಬಳಕೆ ಹಾಗೂ ಅಳಿವು ಉಳಿವಿನ ಕುರಿತು. ಉಪನ್ಯಾಸ ಶ್ರೀ ಗೋಪಾಲ್ ನಾಯಕ್, ನಿವೃತ್ತ ಪ್ರಾಚಾರ್ಯರು, ಬಾಲಕಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು. ಕನ್ನಡಕ್ಕಾಗಿ ನಾವೆಷ್ಟು ಸಮರ್ಥರು, ಈ ಒಂದು ವಿಷಯವನ್ನು ಕುರಿತು ಮಾತನಾಡುವವರು ಶ್ರೀ ನಮ್ಮ ಕನ್ನಡ ನಾವೆಷ್ಟು ಸಮರ್ಥರು, ಕನ್ನಡ ಇತಿಹಾಸ, ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಕುರಿತು ಶ್ರೀಮತಿ ರಮಾದೇವಿ ಶಂಭೋಜಿ, ಮುಖ್ಯ ಉಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ವಿರುಪಾಪುರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಉಪಸ್ಥಿತಿ ಶ್ರೀ ಲಕ್ಷ್ಮಣ್ ಕುಮಾರ್, ಸಹ ಕಾರ್ಯದರ್ಶಿ, ಕನ್ನಡ ಮಿತ್ರಕೂಟ ರಾಯಚೂರು ಹಾಗೂ ಶ್ರೀ ಆ ಮಲ್ಲಿಕಾರ್ಜುನ್ ನಡಿಮನಿ, ಸಂಘಟನಾ ಕಾರ್ಯದರ್ಶಿ, ಕನ್ನಡ ಮಿತ್ರಕೂಟ ರಾಯಚೂರು. ಕೊನೆಗೆ ಸಮಾರೋಪ ಸಮಾರಂಭ ಹಾಗೂ ಶಿಬಿರಾರ್ಥಿಗಳ ಅನಿಸಿಕೆಗಳು. ಸಮಾರೋಪ ಭಾಷಣ ಶ್ರೀ ಕೆ ಸತ್ಯನಾರಾಯಣ್, ಕಲ್ಯಾಣ ಸತ್ಯ ಸಂಜೆ ಪತ್ರಿಕೆ ರಾಯಚೂರು ಹಾಗೂ ಅಧ್ಯಕ್ಷರು, ಕೋವಿ ಅಧ್ಯಯನ ಸಮಿತಿ ರಾಯಚೂರು. ಅಧ್ಯಕ್ಷತೆ ಶ್ರೀ ಅಶೋಕ್ ಕುಮಾರ್ ಸಿ.ಕೆ. ಜೈನ್, ಅಧ್ಯಕ್ಷರು, ಕನ್ನಡ ಮಿತ್ರಕೂಟ ರಾಯಚೂರು. ಮುಖ್ಯ ಅತಿಥಿಗಳು ಶ್ರೀಮತಿ ದೇವೇಂದ್ರಮ್ಮ, ಕವಿಯತ್ರಿ ಹಾಗೂ ಸಂಚಾರಿ ನಿಯಂತ್ರಣ ಅಧಿಕಾರಿಗಳು, ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ರಾಯಚೂರು. ಉಪಸ್ಥಿತಿ ಶ್ರೀ ಬಶೀರ್ ಅಹಮದ್ ಹೊಸಮನಿ, ಸಂಸ್ಥಾಪಕರು, ಕನ್ನಡ ಮಿತ್ರಕೂಟ ಹಾಗೂ ಹೊಸಮನಿ ಪ್ರಕಾಶನ ರಾಯಚೂರು. ಉಪಸ್ಥಿತಿ ಮತ್ತು ವಂದನಾರ್ಪಣೆ ಶ್ರೀ ಚಂದ್ರಶೇಖರ್ ಪಾಟೀಲ್, ಸಂಘಟನಾ ಕಾರ್ಯದರ್ಶಿ, ಕನ್ನಡ ಮಿತ್ರಕೂಟ ರಾಯಚೂರು. ಈ ರೀತಿ ಒಂದು ಆಮಂತ್ರಣ ಪತ್ರಿಕೆಯನ್ನು ತಮ್ಮ ಗಮನಕ್ಕೆ ತರಲಾಗಿದೆ.